ಸಮಸ್ತ ಜನತೆಗೆ ಕನ್ನಡ TV23 ವೀಕ್ಷಕರಿಗೆ ನಮಸ್ಕಾರಗಳನ್ನು ತಿಳಿಸುತ್ತಾ, ನಾವಿವತ್ತು ತುಮಕೂರು ಜಿಲ್ಲೆ ತಿಪಟೂರು ತಾಲ್ಲೂಕು ಹೊನವಳ್ಳಿ ಹೋಬಳಿ ಹೊನವಳ್ಳಿ ಗ್ರಾಮದಲ್ಲಿರುವಂತಹ ಶ್ರೀ ಗುರು ಕರಿಸಿದ್ದೇಶ್ವರ ಸ್ವಾಮಿ ಮಠದಲ್ಲಿದ್ದೀವಿ. ಮಠದಲ್ಲಿ ಕರ್ಪೂರ ಸೇವಾ ಕಾರ್ಯಕ್ರಮವನ್ನು ದಿನಾಂಕ 21-10-2025ರಿಂದ ದಿನಾಂಕ 23-10-2025ರವರೆಗೆ ಅದ್ಧೂರಿಯಾಗಿ ಆಚರಿಸುತ್ತಿದ್ದು, ಈ ಕಾರ್ಯಕ್ರಮಕ್ಕೆ ಸಂಬಂಧಿಸಿದಂತೆ ಶ್ರೀಮಠದ ಪರಮಪೂಜ್ಯರನ್ನು ಭೇಟಿಯಾಗೋಣ ಬನ್ನಿ. ಶ್ರೀ ಗುರು ಕರಿಸಿದ್ದೇಶ್ವರ ಸ್ವಾಮಿಯವರ
ಘಟಿಕೋತ್ಸವ ಮತ್ತು ಕರ್ಪೂರ ಸೇವೆ.
ಘಟಿಕೋತ್ಸವ, ರುದ್ರಾಭಿಷೇಕ, ಸಹಸ್ರ ಬಿಲ್ವಾರ್ಚನೆ, ವಿಶೇಷ ಅಲಂಕಾರ, ಮಹಾಮಂಗಳಾರತಿ ಹಾಗೂ ಕರ್ಪೂರ ಸೇವಾ ಕಾರ್ಯಕ್ರಮವನ್ನು ಇಲ್ಲಿಯ ಪೀಠಾಧ್ಯಕ್ಷರಾದಂತಹ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ ಶ್ರೀ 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 ಷಟ್ಸ್ಥಲ ಬ್ರಹ್ಮ ಶ್ರೀ ಶಿವಪ್ರಕಾಶ ಶಿವಾಚಾರ್ಯ ಮಹಾಸ್ವಾಮೀಜಿಯವರ ನೇತೃತ್ವದಲ್ಲಿ ನಡೆಯುತ್ತಿದ್ದು, ಪ್ರಸ್ತುತವಾಗಿ ಅವರ ಸಮ್ಮುಖದಲ್ಲೇ ನಾವಿದ್ದೀವಿ.
ಅಲ್ಲ, ಶ್ರೀ ಕ್ಷೇತ್ರ ಷಡಸ್ಥಲ ಬ್ರಹ್ಮ.
ಅವರನ್ನೇ ಈ ಕಾರ್ಯಕ್ರಮದ ಬಗ್ಗೆ ಮಾಹಿತಿಯನ್ನು ಪಡೆಯೋಣ ಅವರಿಂದ. ಶರಣಲ್ಲಿ
ಗುರುಭ್ಯೋ ನಮಃ. ನಮ್ಮ ನಾಡಿನಲ್ಲಿ ಸಹಸ್ರಾರು ಜನ ಯೋಗಿ ಪುರುಷರು ನೆಲೆಸಿ ಹೋಗಿದ್ದಾರೆ. ಅಂತಹ ಯೋಗಿ ಪುರುಷರಲ್ಲಿ ತುಮಕೂರು ಜಿಲ್ಲೆ ತಿಪಟೂರು ತಾಲೂಕು ಹೊನವಳ್ಳಿ ಗ್ರಾಮದಲ್ಲಿ ಗುರು ಕರಿಸಿದ್ದೇಶ್ವರರು ಒಬ್ಬರು ಯೋಗಿ ಪುರುಷ ಆಗಿದ್ದಾರೆ. ಇಲ್ಲಿ ಅವರು ತಪವಗೈದು ಈ ಒಂದು ಸ್ಥಳದಲ್ಲಿ ಸಹಸ್ರಾರು ಜನಕ್ಕೆ ಒಳ್ಳೆಯದನ್ನು ಮಾಡಿ ಒಂದು ಸಿದ್ಧಿ ಪುರುಷರೆನಿಸಿ ಇಲ್ಲಿಂದ ರಾಮಗಿರಿ ಕ್ಷೇತ್ರಕ್ಕೆ ಹೋಗಿ ಅಲ್ಲಿ ಐಕ್ಯವಾಗಿದ್ದಾರೆ. ಇಲ್ಲಿ ಅವರ ಒಂದು ತಪಸ್ಸಿನ ಒಂದು ಶಕ್ತಿಯಿಂದ, ಆ ಒಂದು ದೈವಶಕ್ತಿಯಿಂದ ಅವರ ಕಾಲದಿಂದಲೂ ಸಹಿತ, ಅವರು ನಡೆದುಕೊಂಡು ಹೋದ ಕಾಲದಿಂದಲೂ ಸಹಿತ ಕರ್ಪೂರ ಸೇವೆ ಕೃತಿಕೋತ್ಸವ ಕಾರ್ಯ ಅಂತ ತುಂಬ ವಿಜೃಂಭಣೆಯಿಂದ ನಡೆಯುತ್ತೆ. ಹಿಂದೆ ಸುಮಾರಾಗಿದ್ದರು, ಈಗ ತುಂಬ ಇಡೀ ನಾಡಿಗೂ ಪ್ರಚಾರ ಆಗಲಿ ಅಂತ ಒಂದು ಚೆನ್ನಾಗಿ ಮಾಡ್ತಾ ಇದ್ದೀವಿ. ಈ ಕರ್ಪೂರ ಸೇವೆ ಕಾರ್ಯ ಏನು ಅಂದರೆ, ಗುರುವಿನಲ್ಲಿ ನಾವು ನಮ್ಮ ಕಷ್ಟಗಳನ್ನು ಹೇಳ್ಕೊಂಡಾಗ, ಕಷ್ಟಗಳು ನಿವಾರಣೆ ಆದಾಗ ಗುರುವಿಗೆ ಕಾಣಿಕೆ ಸಮರ್ಪಣೆ ಮಾಡಬೇಕು ಅನ್ನೋ ಭಾವನೆ ಇರುತ್ತೆ. ಅವಾಗಿನ ಗುರುಗಳು ಯಾವ ಕಾಣಿಕೆ ಕೊಡಬೇಕು ಅಂತ ಕೇಳಿದರೆ, ನೋಡಪ್ಪ ನನ್ನ ಹೆಸರೇಳಿ ಒಂದು ಬಂದು ಇಂಥ ಕಾರ್ತೀಕ ಶುದ್ಧ ಬಿದಿಗೆ ದಿವಸ ಬಂದು ನನ್ನ ಹೆಸರೇಳಿ ಕರ್ಪೂರ ಹಚ್ಚಿರಪ್ಪ ಅಂತ ಹೇಳಿರ್ತಾರೆ. ಅವರ ಒಂದು ಸ್ಮರಣೆ ಅಂದರೆ ನಾವು ಜನ್ಮ ದಿನಾಂಕವನ್ನು ಹೇಗೆ ಆಚರಿಸ್ತೀವೋ ಅವರ ಒಂದು ಶಕ್ತಿಯ ಒಂದು ಸ್ಮರಣೆಯನ್ನು ಮಾಡಲು ಆ ದಿವಸ ಕಾರ್ತೀಕ ಶುದ್ಧ ಬಿದಿಗೆ ಎಂದು ಮಾಡಬೇಕು ಅನ್ನೋ ಒಂದು ಮೊದಲಿಂದಲೂ ನಡ್ಕೊಂಡ್ ಬಂದಿರೋದು. ಈ ಕಾರ್ತೀಕ ಶುದ್ಧ ಬಿದಿಗೆ ಎಂದು ನಾಡಿನ ಹಲವಾರು ಪೂಜ್ಯರ ಸಮ್ಮುಖದಲ್ಲಿ ಬಂದು ಅವರ ಒಂದು ಸಮ್ಮುಖದಲ್ಲಿ ಈ ಕಾರ್ಯಕ್ರಮವು ನೆರವೇರುತ್ತೆ. ಈ ಕಾರ್ಯಕ್ರಮದಲ್ಲಿ ಸಮಸ್ತ ನಾಡಿನ ಜನತೆಯು ಆಗಮಿಸಿ ಒಂದು ಈ ಕಾರ್ಯದಲ್ಲಿ ಭಾಗಿಯಾಗಿ ಸ್ವಾಮಿಯ ಕೃಪೆಗೆ ಪಾತ್ರರಾಗಿ ಅವರ ಸೇವೆಯನ್ನು ಮಾಡಿ ಅಲ್ಲಿಯ ಒಂದು ಕಾರ್ಯಕ್ರಮದಲ್ಲಿ ನಡೆಯುವ ಪೂಜಾ ಕಾರ್ಯಕ್ರಮ, ಪ್ರಸಾದ ವ್ಯವಸ್ಥೆ ಎಲ್ಲವನ್ನೂ ನೋಡಿಕೊಂಡು ಪ್ರಸಾದವನ್ನು ಸ್ವೀಕರಿಸಿ ನಿಮ್ಮ ಒಂದು ಜೀವನ ಮಾರ್ಗಕ್ಕೆ ಯಶಸ್ಸನ್ನು ಕಂಡು ಯಶಸ್ವಿ ಜೀವನ ಮಾರ್ಗವನ್ನು ಉಂಟು ಮಾಡಿಕೊಳ್ಬೇಕು ಅಂತ ಹೇಳ್ತೀನಿ. ಈ ಎಲ್ಲ ಶುಭ ಕಾರ್ಯಕ್ಕೆ ನಾಡಿನ ಸಮಸ್ತ ಜನತೆಯು ಬಂದು ಭಾಗಿಯಾಗಿ ಪುನೀತರಾಗಲಿ ಅಂತ ಈ ಮೂಲಕ ತಮಗೆ ತಿಳಿಯಪಡಿಸುತ್ತೇನೆ.